ಬೆಂಗಳೂರಿನಲ್ಲಿ ಮತ್ತೊಂದು ಅತ್ಯಾಚಾರ ಕೇಸ್ ಬೆಳಕಿಗೆ. ಸ್ನೇಹಿತನಿಂದಲೇ ಗೆಳತಿ ಮೇಲೆ ಅತ್ಯಾಚಾರ ಆರೋಪ. ಬೆಂಗಳೂರಿನ ಮೈಕೋ ಲೇಔಟ್ ಪೊಲೀಸರಿಂದ ಆರೋಪಿ ಅರೆಸ್ಟ್. ವೃದ್ಧರನ್ನ ಟಾರ್ಗೆಟ್ ಮಾಡಿ ವಂಚಿಸ್ತಾ ಇದ್ದ ಗ್ಯಾಂಗ್ ಅಂದರ್. ಅಸಲಿ ಎಟಿಎಂ ಪಡೆದು ನಕಲಿ ಕಾರ್ಡ್ ಕೊಡ್ತಾ ಇದ್ರು. ಹಣ ಪಡೆಯಲು ಬಂದ ವೃದ್ಧರಿಗೆ ಮೋಸ. ಗ್ರಾಮ ಲೆಕ್ಕಾಧಿಕಾರಿಗಳ ಮುಷ್ಕರ ಅಂತ್ಯ. ಬೇಡಿಕೆಗಳ ಈಡೇರಿಕೆ ಭರವಸೆ ನೀಡಿದ ಸಿಎಸ್ ಶಾಲಿನಿ ರಜನೀಶ್. 10 ದಿನಗಳಿಂದ ಬೆಂಗಳೂರಿನಲ್ಲಿ ನಡೆಯುತ್ತಿದ್ದ ಧರಣಿ ವಾಪಸ್. ಹಂಪಿ ಉತ್ಸವಕ್ಕೆ ರಂಗು ತರಲಿರುವ ಸಿನಿತಾರೆಯರು. ವಿಜಯನಗರ ಜಿಲ್ಲಾಡಳಿತದಿಂದ ಕಲಾವಿದರನ್ನ ಆಹ್ವಾನ. ಫೆಬ್ರವರಿ 28ರಿಂದ ಮಾರ್ಚ್ 2ರವರೆಗೆ ನಡೆಯಲಿರುವ ಐತಿಹಾಸಿಕ ಉತ್ಸವ.